ಆನೇಕಲ್ ತಾಲೂಕಿನ ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಹನ್ನೆರಡು ನಿರ್ದೇಶಕರುಗಳ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಇಂದು ಚುನಾವಣಾ ಫಲಿತಾಂಶ ಹೊರಬಂದಿದ್ದು, ಇನ್ನು ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಹನ್ನೆರಡು ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಇನ್ನು ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆಯಲ್ಲಿ ಗೆದ್ದಂತಹ ನೂತನ ನಿರ್ದೇಶಕರುಗಳಿಗೆ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹೂವಿನ ಹಾರ ಹಾಕಿ, ಸಿಹಿ ಹಂಚಿ ಶುಭ ಕೋರಿದರು. ಹಾಗೆಯೇ ಹಾರಗದ್ದೆಯಲ್ಲಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ವಿಜಯೋತ್ಸವ ಆಚರಿಸಿದರು. ಇನ್ನು ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆಯಲ್ಲಿ ಹಾರಗದ್ದೆ ಕೆ ಎಸ್ ನಟರಾಜ್. ಅಕ್ಷಯ್ ಕುಮಾರ್. ಹೇಮಂತ್ ಕುಮಾರ್. ವೆಂಕಟಸ್ವಾಮಿ. ಮಾರಪ್ಪ. ವಿವೇಕ್. ಅಶ್ವಥಪ್ಪ. ಶ್ರೀನಿವಾಸ್. ಆಂಜಿನಪ್ಪ. ರವಿಕುಮಾರ್. ಮಮತಾ ಮಾಲರವರು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಇನ್ನು ಸ್ಥಳದಲ್ಲಿ ಕಾಂಗ್ರೆಸ್ ಮುಖಂಡರಾದ ಎಚ್ ಎಸ್ ಬಸವರಾಜ್. ಹಾವೆ ವೆಂಕಟೇಶ್. ಶ್ರೀಧರ್. ಬಾಬುರೆಡ್ಡಿ. K Nagabhushan. Prabhakar. Ravichandra. Dairy Muniraj. K Narayan. Venkatesh. N B I Nagaraju. Ashwath Narayan. K Ramesh. V N Srinivas Reddy. Likhith Reddy. Kadu Jakkanahalli Mahadev. Dhananjay. Gopi. C Nagaraju. Manjunatha Reddy ಮತ್ತು ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ಈಗ ಈಗ ತಾನೇ ಬಂದಂತಹ ಈ ಪ್ರಕಟಣೆಯಲ್ಲಿ ಚುನಾವಣಾ ಫಲಿತಾಂಶ ಘೋಷಣೆಯಲ್ಲಿ ಪಡೆದಂತಹ ಮತಗಳ ವಾರು ಓದ್ತಾ ಇದ್ದೀನಿ. ಸಾಮಾನ್ಯ ಸ್ಥಾನದಲ್ಲಿ ನಟರಾಜ್ ಕೆ ಎಸ್ ಹಾರಗದ್ದೆಯವರು ಸಾವಿರದ ಇನ್ನೂರ ಅರವತ್ತಾರು ಮತಗಳನ್ನು ಗಳಿಸಿ ಸಾಮಾನ್ಯ ಸ್ಥಾನದಿಂದ ಆಯ್ಕೆಯಾಗಿರ್ತಾರೆ. ಹೇಮಂತ್ ಕುಮಾರ್ ಎಸ್ ಹಾರಗದ್ದೆಯವರು ಸಾವಿರದ ನೂರ ಹದಿಮೂರು ಮತಗಳನ್ನ ಗಳಿಸಿ ಸಾಮಾನ್ಯ ಸ್ಥಾನದಿಂದ ಆಯ್ಕೆಯಾಗಿರ್ತಾರೆ. ವೆಂಕಟಸ್ವಾಮಿ ಎ ಎನ್ಗೋಳಳ್ಳಿ ಇವರು ಸಾವಿರ ಅರವತ್ತೇಳು ಮತಗಳನ್ನ ಸಾಮಾನ್ಯ ಸ್ಥಾನಕ್ಕೆ ಆಯ್ಕೆಯಾಗಿರ್ತಾರೆ. ಅಕ್ಷಯ್ ಕುಮಾರ್ ಎಚ್ ಎಂ ಹಾರಗೆದ್ದೆ ಇವರು ಸಾವಿರದ ಐವತ್ತೊಂಬತ್ತು ಮತಗಳನ್ನ ಗಳಿಸಿರ್ತಾರೆ. ಮಾರಪ್ಪ ಕೆ ವಡ್ರಪಾಳ ಇವರು ಸಾವಿರದ ಇಪ್ಪತ್ತೇಳು ಮತಗಳನ್ನ ಗಳಿಸಿರ್ತಾರೆ. ವಿವೇಕ್ ವೈ ಮಾದಾಪಟ್ನ ಇವರು ಸಾವಿರದ ಇಪ್ಪತ್ತೊಂದು ಮತಗಳನ್ನ ಗಳಿಸಿರ್ತಾರೆ. ಅಶ್ವತ್ಥಪ್ಪ ಕೆ ಆರ್ ಕೋಣಸಂದ್ರ ಇವರು ಸಾವಿರದ ಇನ್ನೂರ ಮೂವತ್ತು ಗಳಿಸಿ ಪ್ರವರ್ಗ ಎ ಮೀಸಲು ಸಂದ ಆಯ್ಕೆಯಾಗಿರ್ತಾರೆ. ಶ್ರೀನಿವಾಸ್ ಎಸ್ ಆರ್ ಸೀತನಾಯಕನಹಳ್ಳಿ ಇವರು ಒಂಬೈನೂರ ತೊಂಬತ್ತು ಮತಗಳನ್ನು ಗಳಿಸಿ ಹಿಂದುಳಿದ ಪ್ರವರ್ಗ ಬಿ ಮೀಸಲು ಸಂಧಿ ಆಯ್ಕೆಯಾಗಿರ್ತಾರೆ. ಆಂಜಿನಪ್ಪ ಎಂ ನೊಸೇನೂರು ಸಾವಿರದ ನೂರ ಇಪ್ಪತ್ತಾರು ಮತ ಗಳಿಸಿ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಆಯ್ಕೆಯಾಗಿರ್ತಾರೆ. ರವಿಕುಮಾರ್ ಆರ್ ಕಾಡ್ಜಕ್ನಹಳ್ಳಿ ಇವರು ಸಾವಿರದ ನೂರ ತೊಂಬತ್ತು ಮತಗಳನ್ನು ಗಳಿಸಿ ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ಆಯ್ಕೆಯಾಗಿರ್ತಾರೆ. ಮಮತಾ ಎಚ್ ಎನ್ ಹಾರಗೆದ್ದೆ ಇವರು ಸಾವಿರದ ನೂರ ಐವತ್ತು ಮತಗಳನ್ನು ಗಳಿಸಿ ಮಹಿಳಾ ಮೀಸಲು ಸ್ಥಾನದಿಂದ ಆಯ್ಕೆಯಾಗಿರ್ತಾರೆ. ಮಾಲಾಪಿ ಬೊಮ್ಮಂಡಳಿ ಇವರು ಸಾವಿರದ ನೂರ ನಲವತ್ತಾರು ಮತ ಗಳಿಸಿ ಮಹಿಳಾ ಮೀಸಲು ಸ್ಥಾನದಿಂದ ಆಯ್ಕೆಯಾಗಿ ಆಯ್ಕೆಯಾದಂತಹ ಎಲ್ಲ ಅಭ್ಯರ್ಥಿಗಳಿಗೆ ಇಲಾಖೆ ಪರವಾಗಿ ಹಾಗೂ ಸಹಕಾರ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ.
ಕಾಂಗ್ರೆಸ್ ಪಾರ್ಟಿಗೆ ಜೈ ಬಲೋ ಭಾರತ್ ಮಾತಾ ಕಿ.
ಆರನೇ ತಾರೀಕು ನಡೆದಂಥ ಚುನಾವಣೆಯಲ್ಲಿ ಹಾರಗದ್ದೆಯ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ ನಿಯಮಿತ ಏನು ಕೋರ್ಟ್ನ ಆದೇಶದ ಮೇರೆ ಒಂದು ಐದು ವೋಟರ್ಲಿ ಎಷ್ಟು ಬಂತು ಮತ್ತು ಅರ್ಹ ಪಟ್ಟಿ ಒಂದು ಸಾವಿರದ ಇನ್ನೂರು ಚಿಲ್ಲರೆ, ಒಟ್ಟು ಸಹ ಎರಡು ಸಾವಿರ ಚಿಲ್ಲರೆ ಮತದಾನದ ಇವತ್ತು ಕೋರ್ಟ್ ಆದೇಶ ಎಣಿಕೆ ಕಾರ್ಯ ಮುಗಿದಿದೆ. ಇವತ್ತು ನಮ್ಮ ಕಾಂಗ್ರೆಸ್ ಬೆಂಬಲಿತ ಹನ್ನೆರಡು ಜನ ಅಭ್ಯರ್ಥಿಗಳು ವಿಜಯ ಪತಾಕೆಯನ್ನು ಹಾರಿಸಿದ್ದಾರೆ. ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಪ್ರಮುಖ ನಾಯಕರಿಗೂ, ವಿಶೇಷವಾಗಿ ನಮ್ಮನ್ನೆಲ್ಲ ಇವತ್ತು ಈ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥವ್ರು ಎಚ್ ಎಸ್ ಬಸವರಾಜ್ ಅವರು, ಆವೆ ವೆಂಕಟೇಶಣ್ಣವರು, ಅವರ ನಾಯಕತ್ವದಲ್ಲಿ ನಾವೆಲ್ಲ ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ. ಅವರಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಅವರ ಒಂದು ನಾಯಕತ್ವದಲ್ಲಿ ಇವತ್ತು ನಾವು ಸ್ಪರ್ಧೆ ಮಾಡಿದ್ವಿ. ಅವರ ಸ್ಪರ್ಧೆಯಿಂದ ಇವತ್ತು ಹನ್ನೆರಡು ಜನ ಆಯ್ಕೆ ಆಗಿದ್ದೀವಿ. ಇದಕ್ಕೆ ಗೆಲ್ಲೋದಕ್ಕೆ ಕಾರಣಕರ್ತರಾಗಿರೋರು ನಮ್ಮ ಈ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ ನೇಮಕ ಸಂಘಕ್ಕೆ ಸೇರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲಿ ಏನು ಹಾರಗದ್ದೆ ಗ್ರಾಮ ಪಂಚಾಯತಿಯ ಏಳು ಗ್ರಾಮಗಳು ಮತ್ತು ಕಲ್ಬಾ ಇದು ಬರ್ತದೆ ಏನು ಕೊನಸಂದ್ರ ಮತ್ತು ಬೊಮ್ಮಂಡಳ್ಳಿ ಮತ್ತು ಕಾರ್ಜಕ್ನಳ್ಳಿ ಗ್ರಾಮದ ಎಲ್ಲ ನಮ್ಮ ಕಾರ್ಯಕರ್ತರ ಬಂಧುಗಳು ಅವರ ಗೆಲುವು ಎಲ್ಲ ಒಗ್ಗಟ್ಟಾಗಿ ಮಾಡಿದ್ರಿಂದ ಇವತ್ತು ಹನ್ನೆರಡು ಜನ ಅಭ್ಯರ್ಥಿಗಳು ಗೆದ್ದಿದ್ದೀವಿ. ನಾವು ಹನ್ನೆರಡು ಜನ ಅವರ ಪ್ರತಿನಿಧಿಗಳಷ್ಟೇ. ಈ ಗೆಲುವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಪ್ರತಿಯೊಬ್ಬ ಕಾರ್ಯಕರ್ತರ ಪಾದಗಳಿಗೆ ನಾವು ನಮಸ್ಕಾರ ಮಾಡ್ತಾ ಇದ್ದೀವಿ. ಹಾಗೆ ನಮಗೆ ಬೆಂಬಲ ಕೊಟ್ಟಂತ ಎಲ್ಲ ನಾಯಕರುಗಳಿಗೆ, ಮುಖಂಡರುಗಳಿಗೆ, ಎಲ್ಲರೂ ನಮ್ಮ ಜೊತೆಲಿ ನಿಂತು ಕೆಲಸ ಮಾಡಿದಕ್ಕೋಸ್ಕರ. ಇದೆಲ್ಲ ಒಬ್ಬರು ಮಾಡ್ತಕ್ಕಂಥದ್ದಲ್ಲ, ಯಾರೋ ಒಬ್ಬರು ಗೆಲುವಲ್ಲ ಇದು. ಯಾವತ್ ಇದು ಒಬ್ಬರು ಸ್ವಲ್ಪ ವೈಯಕ್ತಿಕವಾಗಿ ಒಂದು ಮತ ಒಂದು ಸ್ವಲ್ಪ ಹೆಚ್ಚಿರ್ಬೋದು, ತಂಡದ ಮತ ಏನಿದೆ ಒಗ್ಗಟ್ಟಾಗಿ ಹನ್ನೆರಡು ಜನ ಗೆಲ್ಬೇಕಾದ್ರೆ ಹನ್ನೆರಡು ಜ ಆ ಒಂದು ತಂಡ ಮತ್ತು ಒಂದು ಪಕ್ಷದ ಬೆಂಬಲ. ಆ ದೃಷ್ಟಿಯಿಂದ ಇವತ್ತು ನಾವು ಇವತ್ತು ಆ ಬೆಂಬಲವನ್ನ ನಮ್ಮ ಕಾರ್ಯಕರ್ತರು ಕೊಟ್ಟಿದ್ದಾರೆ, ಗೆದ್ದಿದ್ದೀವಿ. ಅದಕ್ಕೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ, ಅದನ್ನು ಕಾಪಾಡ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಈ ಎಲ್ರಿಗೂ ನಾನು ಒಳ್ಳೇದಾಗ ಮಾಡಲಿ. ಹಾಗೆ ನಮ್ಮ ಎನ್ ಬಿ ನಾಗರಾಜನವರು ಸಹ ನಮ್ಮ ಜೊತೆಲಿದ್ರು, ನಮ್ಮ ಇಂಡ್ಲವಾಡಿ ನಾಗರಾಜನವರು, ಎಲ್ಲ ನಾಯಕರು ನಮ್ಗೆಲ್ಲ ಜೊತೆ ಸಾಥ್ ಕೊಟ್ಟಿದ್ದಾರೆ. ಅನೇಕ ಮುಖಂಡರುಗಳು ಸಾಕಷ್ಟು ಜನ ಬಂದರೆ, ಎಲ್ಲಿ ಹೆಸರು ಹೇಳ್ತಾ ಹೋದ್ರೆ ಎಲ್ಲ ಮುಖಂಡ್ರೆ, ಯಾಕಂದ್ರೆ ಇಲ್ಲಿ ಯಾರು ಒಬ್ರು ಇದಿಲ್ಲ. ಮಾಜಿ ಅಧ್ಯಕ್ಷ ಅಂತ ನಮ್ಮ ಪ್ರಭಾಕರ್ ಅವರು ಇದ್ದಾರೆ, ಮುನ್ರಾಜನವರು ಇದ್ದಾರೆ, ಎಲ್ಲರೂ ಗೋಪಿ ಅಣ್ಣವ್ರ ಮೈನು ನಮ್ಮ ಈ ಸಂಘ ನಮ್ಗೆ ನಮ್ಮ ಕೈಗೆ ಬರ್ಬೇಕಾದ್ರೆ ಮೂಲ ಕಾರಣಕರ್ತ ಗೋಪಿಯವರು. ಅವತ್ತು ಅವ್ರ ಪ್ರಯತ್ನ ಪಡ್ತಿದ್ರು, ನಮ್ಗೆ ಇವತ್ತು ಬರ್ತಾನೆ ಇರಲಿಲ್ಲ, ನೆನ್ಸ್ಕೊಬೇಕು. ಇವತ್ತು ನಮ್ಮ ಮಹಾದೇವ್ ಅವರು ಇದ್ದಾರೆ, ಬೆಟ್ಟಪ್ಪನವ್ರು ಇದ್ದಾರೆ, ನಮ್ಮ ಹಿರಿಯರು ಎಲ್ಲರೂ ಮುಂದೆ ಸಾಕಷ್ಟು ಜನ ಇದ್ದಾರೆ, ಎಲ್ಲ ಮಾಜಿ ಸದಸ್ಯರುಗಳಿದ್ದಾರೆ, ಗ್ರಾಮ ಪಂಚಾಯತಿ ಸದಸ್ಯರುಗಳಿದ್ದಾರೆ, ಮಾಜಿ ಅಧ್ಯಕ್ಷರುಗಳಿದ್ದಾರೆ, ಅಧ್ಯಕ್ಷರುಗಳಿದ್ದಾರೆ. ಎಲ್ಲರ ಬೆಂಬಲ ಮತ್ತು ಎಲ್ಲರ ಒಂದು ನಾಯಕ ಏನು ಇವತ್ತು ಏನು ನಮ್ಮ ಬಸವರಾಜ್ ಅವರು ಮತ್ತು ವೆಂಕಟೇಶನವರ ನಾಯಕತ್ವದಲ್ಲಿ ನಾವು ಇವತ್ತು ಇಷ್ಟೆಲ್ಲ ಈ ಒಂದು ಗೆಲುವುಗಳನ್ನು ಕಾಣ್ತಾ ಇದ್ದೀವಿ. ಅವರ ಹಾಕೊಟ್ಟ ದಾರಿಯಲ್ಲಿ ನಾವು ಕಾಪಾಡ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ರೈತರಿಗೆ, ರೈತ ಬಾಂಧವರಿಗೆ ನಾವು ತಲುಪಿಸೋದಕ್ಕೆ ಇಷ್ಟಪಡ್ತೇವೆ. ಆ ರೈತರಿಗೆ ನಾವು ನಮ್ಮ ಸೊಸೈಟಿಯಿಂದ ಏನೇನು ಕೆಲಸಗಳನ್ನ ಮಾಡೋ, ಕೆಲವು ಅಪಪ್ರಚಾರಗಳನ್ನು ಮಾಡಿದ್ರು ಸಹ ಅವರೆಲ್ಲ ಏನನ್ನೋದು ಸಹಿಸ್ ಇದು ಮಾಡಿಲ್ಲ. ನಮ್ಮ ತಂಡದ ಮೇಲೆ ವಿಶ್ವಾಸ ಇಟ್ಟು ಗೆಲುವನ್ನು ತಂದುಕೊಟ್ಟಿದ್ದಾರೆ. ಈ ಗೆಲುವನ್ನು ರೈತರಿಗೆ ನಾವು ಕೊಡ್ತೇವೆ. ಹಾಗೆ ಎಲ್ರಿಗೂ ಸಹ ಬರ್ತಕ್ಕಂಥ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಸಹ ಈ ಸಂದರ್ಭದಲ್ಲಿ ಕೋ- ಕೋರಿ ಆ, ನಮ್ಮ ಯುಗಾದಿ ಹಬ್ಬ ಪ್ರತಿಯೊಬ್ಬರಿಗೂ ಹೊಸ ವರ್ಷವನ್ನ, ಹೊಸ ಹರ್ಷವನ್ನ ತರಲಿ ಅಂತ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಎಲ್ಲ ಗೆದ್ದಿರ್ತಕ್ಕಂಥ ಹನ್ನೆರಡು ಜನ ಕಾರ್ಯಕರ್ತ, ಹನ್ನೆರಡು ಜನ ಏನಿದ್ದೀರಿ, ಆ ಎಲ್ಲರೂ ಕಾರ್ಯಕರ್ತರಿಗೆ ನಾವು ಋಣಿಯಾಗಿರ್ಬೇಕು. ಅವರ ಸೇವೆಯನ್ನ ಸ ಇನ್ನೂ ಇನ್ನ ಮುಂದಿನ ಮು- ಮುಂದಿನ ದಿನಗಳಲ್ಲಿ ನಾವು ಸ್ಪರ್ಧೆ ಮಾಡ್ಬೋದು, ಮಾಡದೇ ಇರ್ಬೋದು. ನಮ್ಮ ತಂಡ ನೋಡಿ, ಹಿಂದೆಯವರೆಲ್ಲ ಮಾಡ್ಕೊಂಡ್ ಬಂದಿದ್ದಕ್ಕೆ ನಾವು ಗೆದ್ದಿದ್ದೀವಿ. ನಾವು ಮಾಡಿದ್ರೆ ಮುಂದೆಯವ್ರು ಬರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲರ ಸಹಕಾರಕ್ಕೆ ನಾವು ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ಸಹ ಮೊದ ಮೊಟ್ಟ ಮೊದಲಿಗೆ ಇದು ಎಲ್ಲರಿಗೂ ಒಂಥರ ಯುಗಾದಿ ಹಬ್ಬದ ಕೊಡುಗೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇದಕ್ಕೆಲ್ಲ ಸಹಕಾರ ಕೊಟ್ಟಂತವ್ರು ನಮ್ಮ ರೈತಾಪಿ ಬಂಧುಗಳು. ಅವರು ಎಲ್ಲರನ್ನೂ ಬಂದು ವೋಟ್ ಮಾಡಿದ್ದಾರೆ ಹಳ್ಳಿ ಹಳ್ಳಿಗಳಿಂದ. ಅವರೆಲ್ಲರಿಗೂ ಈ ಒಂದು ಗೆಲುವನ್ನ ನಾವು ಸಮರ್ಪಣೆ ಮಾಡ್ತೀವಿ. ಮುಖ್ಯವಾಗಿ ನಮ್ಮೆಲ್ಲ ಕಾರ್ಯಕರ್ತರಲ್ಲ ಅವರು, ನಮ್ಮ ಪಕ್ಷದ ಮುಖಂಡರುಗಳು, ಅವರು ಹಗಲು ಇರುಳು. ಯಾಕಂದ್ರೆ ಸಂಘ ಸಂಸ್ಥೆಗಳು ಅಂದಾಗ ಒಂದು ಎರಡು ಓಟ್ ಹಾಕೋದಿರಲ್ಲ, ಇದರಲ್ಲಿ ಹನ್ನೆರಡು ಓಟ್ಗಳು ಹಾಕ್ಬೇಕು ಅಂದ್ರೆ ತುಂಬಾ ಕಷ್ಟ ಇರುತ್ತೆ. ಅದು ಸಪ್ರೇಟ್ ಸಪ್ರೇಟ್ ಬ್ಯಾಲೆಟ್ ಪೇಪರ್ ಅಲ್ಲಿ ಅದನ್ನೆಲ್ಲ ಮನೆ ಮನೆಗೂ ಹೋಗಿ ಯಾವ್ಯಾವ ಪೇಪರ್ ಅಲ್ಲಿ ಯಾವ್ಯಾವ ರೀತಿ ಹಾಕ್ಬೇಕು ಮಾಡ್ಬೇಕು ಅಂತ ಮಾಡ್ಕೊಂಡ್ ಬಂದಿದಾರಲ್ಲ, ಅವರ ಒಂದು ಶ್ರಮಕ್ಕೆ ಸಿಕ್ಕಂತಹ ಗೆಲುವು ಇದು, ಅವ್ರಿಗೆ ಅರ್ಪಣೆ ಮಾಡ್ತೀವಿ. ಸೊ ನಟರಾಜಣ್ಣ ಅವರು ಹೇಳ್ದಂಗೆ ಹಿರಿಯರಾದಂತಹ ಬಸವರಾಜ್ ಅವರು, ವೆಂಕಟೇಶ ಅವರು, ಇಂಡವಾಡಿ ಸಿ ನಾಗರಾಜಣ್ಣ ಅವರು, ಎನ್ ಬಿ ನಾಗರಾಜಣ್ಣ ಅವರು, ಎಲ್ಲರ ಒಂದು ಆಶೀರ್ವಾದ. ಇವತ್ತಿನ ದಿನ ನಾವೆಲ್ಲ ಹನ್ನೆರಡು ಜನ ಏನು ಗೆದ್ದಿದ್ದೀವಿ. ಏನು ಪ್ರತಿಸ್ಪರ್ಧಿಗಳು ಗೆದ್ರು, ಅವರು ಸೋತ್ರು, ಅವ್ರನ್ನ ನಾವು ಸಹಸ್ಪರ್ಧಿಗಳಾಗಿ ನಾವು ಸ್ವೀಕರಿಸ್ತೇವೆ. ಅವರ ಒಂದು ಮಾರ್ಗದರ್ಶನನು ಇರಲಿ, ಅವರ ಒಂದು ಸಹಕಾರನೂ ಇರಲಿ ಅಂತ ಈ ಮೂಲಕ ನಾನು ಅವರಲ್ಲೂ ಸಹ ಕೇಳ್ಕೊಳ್ತೇನೆ.
ಹ್ಞೂ ಸರ್,
ಅದ್ರ ಜೊತೆಗೆ ಈ ಒಂದು ಸಂಭ್ರಮಕ್ಕೆ ಸಾಕ್ಷಿಯಾದಂತಹ ತಮ್ಮೆಲ್ಲರಿಗೂ, ವಿಶೇಷವಾಗಿ ಚುನಾವಣಾಧಿಕಾರಿಗಳಿಗೆ ಅತ್ಯಂತ ಶಾಂತಿಯುತವಾಗಿ ಒಂದು ಮತದಾನ ನಡೆಸ್ಕೊಟ್ಟಿದ್ದಾರೆ.
ಎಲ್ಲ ಇಲ್ಲೇ ಚೌಕ ಆಯ್ತು. ಈಗ ಟಿವಿ ವೇಟ್ ಮಾಡ್ತಾ ಇದ್ದೀವಿ.
ಹಿರಿಯರೆಲ್ಲ ಹೇಳ್ತಾ ಇದ್ದಂಗೆ ಹಾರಗದ್ದೆ V S S N election ಸುಲಭವಾಗಿ ನಡೆದಿಲ್ಲ, ಎಲ್ಲಾ ವರ್ಷಗಳು ಗಲಾಟೆ ಆಗಿ ನಡೆದಿದ್ದಾವೆ ಅಂತ. ಈ ವರ್ಷ ಯಾವುದೇ ರೀತಿಯಾದಂತ ಗಲಾಟೆ ಆಗಲಿಲ್ಲ, ತುಂಬಾ ಯಶಸ್ವಿಯಾಗಿ ನಡೆದಿದೆ. ಅದಕ್ಕೆ ಕಾರಣಕರ್ತರು ನಾಯಕರುಗಳು, ಎಲ್ಲ ಪಕ್ಷದ ನಾಯಕರುಗಳು ಇರ್ಬೋದು, ಅಂಡ್ ನಮ್ಮ ಚುನಾವಣೆ ಅಧಿಕಾರಿಗಳು, ಬ್ಯಾಂಕಿನ ಸಿಬ್ಬಂದಿಯವರು ನಿಜವಾಗ್ಲೂ ತುಂಬಾ ಅಚ್ಚುಕಟ್ಟಾಗಿ ಎಲ್ಲ ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ, ಪೊಲೀಸ್ ಅಧಿಕಾರಿಗಳಿಗೆ, ಮಾಧ್ಯಮ ಮಿತ್ರರಾದ ತಮಗೂ ಸಹ ಶುಭಾಶಯಗಳನ್ನ, ಧನ್ಯವಾದಗಳನ್ನ ತಿಳಿಸ್ತಾ ಇಡೀ ನಾಡಿನ ಜನತೆಗೆ, ವೀಕ್ಷಕರಿಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯನ ಕೋರ್ತೇನೆ.
ಯುಗಾದಿ ಹಬ್ಬದ ಶುಭಾಶಯಗಳು ಹೇಳ್ಬತ್ತೇನು ನಮ್ಮ ಹಾರಗದ್ದೆ ಚುನಾವಣೆ ಆಗಿದೆ. ಈ ಚುನಾವಣೆ ಒಂಥರ ದೊಡ್ಡ ಮಟ್ಟದಲ್ಲಿ ಆಯ್ತು. ಇದು ಏನು ದೊಡ್ಡ ಮಟ್ಟದಲ್ಲಿ ಆದರೂ ಒಂದೇ ಒಂದು ಚಿಕ್ಕ ಗಲಾಟೆ ಇಲ್ಲದೆ ಏನು ನಾವು ಇವತ್ತು ಹನ್ನೆರಡಕ್ಕೆ ಹನ್ನೆರಡು ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಅವರೆಲ್ಲ ಜನಸೇವೆ ಮಾಡುವಂಥ ಅಭ್ಯರ್ಥಿಗಳು. ನಟರಾಜ್ ಆಗಲಿ, ಮತ್ತು ನಟರಾಜ್ ಏನು ಈ ಟೀಮ್ ಇದೆ, ಟೀಮ್ ಇವರೆಲ್ಲಾನು ಜನಸೇವೆ ಮಾಡುವಂಥವ್ರು. ಈ ಬ್ಯಾಂಕಿಗೆ ಒಳ್ಳೆ ಮರ್ಯಾದೆ ತಂದು, ಇದೇನು ನಾವು ಈ ಹದಿನೈದು ಇಪ್ಪತ್ತು ವರ್ಷದಿಂದ ನಮ್ಮದೇ ನಮ್ಮ ಕೈಯಲ್ಲೇ ಐತೆ ಆಡಳಿತ, ಮುಂದೆನೂ ಇದನ್ನು ಅದೇ ಥರ ಉಳಿಸ್ಕೊಂಡು ಹೋಗ್ತಾರೆ ಅಂತ ಒಂದು ಇದೈತೆ. ಇದು ಆ ಅಭಿಲಾಷೆ ಇಟ್ಕೊಂಡು ಅವರು ಏನು ಈಗ ಇದಕ್ಕೆ ತಂದಿದ್ದಾರೆ. ಈಗ ಇವ್ರ ಜೊತೆಲಿ ನಮ್ಮ ಹೆಣ್ಮಕ್ಳು ಬಂದಿದ್ದಾರೆ.
ಇವರಿಬ್ರು ಹೊಸ ಹೆಣ್ಮಕ್ಳು. ಇವರು ಈಗ ನಟರಾಜು ಒಬ್ಬರು ಬಿಟ್ಟರೆ ಇಲ್ಲಿ ಇನ್ನು ಮಿಕ್ಕಿದವರೆಲ್ಲ ಹೊಸಬರೇ. ಇವ್ರನ್ನೆಲ್ಲ ನಟರಾಜು ನೆಮ್ಮದಿಯಾಗಿ ಜೊತೆಯಲ್ಲಿ ಇಟ್ಕೊಂಡು ಎಲ್ಲರನ್ನೂ ಜೊತೆ ಕರ್ಕೊಂಡು ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ಐತೆ. ಏನು ನೀವು ಆ ಮಾಧ್ಯಮದವ್ರು ಬಂದು ಇವತ್ತು ನಮ್ಮನ್ನು ಇದು ಮಾಡಿದ್ದೀರಾ, ನಿಮಗೆಲ್ಲ ದೇವರು ಒಳ್ಳೇದು ಮಾಡಲಿ. ಮತ್ತು ಈ ಯುಗಾದಿ ಹಬ್ಬದ ಶುಭಾಶಯಗಳು ನಿಮ್ಗೆ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಹಾರಗದ್ದೆ ವ್ಯವಸಾಯ ಸಹಕಾರ ಸಂಘದ ಚುನಾವಣಾ ಪದ ಫಲಿತಾಂಶ ಬಂದಿದೆ. ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾಗಿ ನಿಂತಿರ್ತಕ್ಕಂಥ ಹನ್ನೆರಡು ಅಭ್ಯರ್ಥಿಗಳು ಅತಿ ಹೆಚ್ಚಿನ ಬಹುಮತಗಳಿಂದ ಗೆದ್ದಿದ್ದಾರೆ. ಅವರಿಗೆ ಹನ್ನೆರಡು ಜನ ಅಭ್ಯರ್ಥಿಗಳಿಗೆ, ಗೆದ್ದಂಥ ಅಭ್ಯರ್ಥಿಗಳಿಗೆ ತುಂಬ ಹೃದಯ ಧನ್ಯವಾದಗಳು. ಹಾಗೆ ಏನು ವಿ ಎಸ್ ಎಸ್ ಎನ್ ಚುನಾವಣೆಯಲ್ಲಿ ಈ ಹಾರಗದ್ದೆ ಭಾಗದಲ್ಲಿ ನಮ್ಮ ಮತದಾರ ಬಂಧುಗಳು, ರೈತ ಬಂಧುಗಳು ಮತದಾನ ನೀಡಿ ನಮ್ಮನ್ನು ಗೆಲ್ಲಿಸಿದ್ದಾರೆ. ಅವ್ರಿಗೆ ಚಿರಋಣಿಗಳಿರ್ತೀವಿ. ಮತ್ತು ಏನು ಇವತ್ತು ಕೊಟ್ಟಿರೋ ತೀರ್ಪು, ಜನ ಕೊಟ್ಟಿರೋ ತೀರ್ಪಿಗೆ ಅಲ್ಲಿ ನಮ್ಮ ಹನ್ನೆರಡು ಜನ ಸದಸ್ಯರು ಯಾವುದೇ ಸಂಘದ ಸದಸ್ಯರಿಗೆ ತೊಂದರೆಗಳಾಗಿದ್ದಂಗೆ ಉತ್ತಮವಾದಂಥ ಅಭಿವೃದ್ಧಿ ಕೆಲಸಗಳು ಮಾಡ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆಯಿಂದ ಗೆದ್ದಂಥ ಎಲ್ಲ ಅಭ್ಯರ್ಥಿಗಳಿಗೂ ಅಭಿನಂದನೆಗಳು. ಹಾಗೂ ಈಗ ಏನು ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಎಲ್ಲ ವಿ ಎಸ್ ಎಸ್ ಎನ್ನ ಮತದಾರ ಬಂಧುಗಳಿಗೆ ಕೋರ್ತೀನಿ.
ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆ ನಡೆದು ಎರಡು ತಿಂಗಳಾಗಿತ್ತು. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಹನ್ನೆರಡು ಅಭ್ಯರ್ಥಿಗಳನ್ನು ಬಹಳ ವಿ- ಅತ್ಯಂತ ಹೆಚ್ಚು ಮತಗಳಿಂದ ಎಲ್ಲರನ್ನು ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರದ ಹತ್ತು ಹಳ್ಳಿಯ ರೈತರು ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿರುತ್ತಾರೆ. ಹಾಗೆಯೇ ಈ ಹೊಸ ಬಿಲ್ಡಿಂಗ್, ಹಾರಗದ್ದೆ ಹೊಸ ಬಿಲ್ಡಿಂಗ್ ಆಗಿ ಒಂದು ವರ್ಷ ಆಯಿತು, ತುಂಬಾ ಚೆನ್ನಾಗಿ ನಡ್ಕೊ ಬರ್ತಾ ಇದೆ. ಮುಂದೆ ಎಲ್ಲರೂ ಒಗ್ಗಟ್ಟಿಂದ ಚೆನ್ನಾಗಿ ನಡ್ಸ್ಕೊಬರ್ಬೇಕಾಗಿ ವಿನಂತಿ.
ಏನು ಇವತ್ತಿನ ದಿವಸ ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಆ, ಫಲಿತಾಂಶ ಘೋಷಣೆ ಆಯಿತು. ಇದರಲ್ಲಿ ಕಾಂಗ್ರೆಸ್ ಬೆಂಬಲಿತ ಹನ್ನೆರಡು ಅಭ್ಯರ್ಥಿಗಳು ಅತ್ಯಧಿಕ ಮತಗಳನ್ನು ಜಯಗಳಿಸಿದ್ದಾರೆ. ಅವರನ್ನು ಜಯಗಳಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ರೈತ ಬಾಂಧವರಿಗೂ, ಆ, ಮತದಾರರಿಗೂ, ನಾಯಕರುಗಳಿಗೂ ಆ, ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ವ್ಯವಸಾಯ ಸೇವಾ ಸಹಕಾರ ಸಂಘದ ಇವತ್ತು ರಿಸಲ್ಟ್ಸ್ ಬಂದಿದೆ. ಹನ್ನೆರಡಕ್ಕೆ ಹನ್ನೆರಡೂ ಜನ ನಮ್ಮವರು ಗೆದ್ದಿರೋದು ನಿಜವಾಗ್ಲೂ ಒಂದು ಬಹಳ ಸಂತೋಷಕರವಾದಂಥ ಒಂದು ಸಂಗತಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಅದರಲ್ಲೂ ನಮ್ಮ ಹಾರಗದ್ದೆ ಮೊದಲಿಂದನೂ ನಮ್ಮ ಗೋಪಿ ಮೂಲ ಕಾರಣ. ಇವತ್ತು ಏನಾದರೂ ನಾವು ಸೊಸೈಟಿ ನಮ್ಮ ಕಂಟ್ರೋಲ್ ತಗೊಳ್ಬೇಕು ಅಂತಂದರೆ ಗೋಪಿ ಅವರು ಮಾಡಿದಂಥ ಒಂದು ಕಾರಣ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಮತ್ತು ಎಲ್ಲ ನಿರ್ದೇಶಕ ಬಂಧುಗಳಲ್ಲಿ ನನ್ನ ಮನವರಿಕೆ ಏನೆಂದರೆ, ಇವತ್ತು ನೀವು ಗೆದ್ದಿದ್ದೀರಿ, ಬಹಳ ಸಂತೋಷ. ಆದರೆ ಈ ಗೆದ್ದಿದ್ದಕ್ಕೆ ಒಳ್ಳೆ ಕೆಲಸಗಳನ್ನು ಮಾಡಬೇಕು, ಜನಗಳಲ್ಲಿ ಪ್ರೀತಿ ವಿಶ್ವಾಸವನ್ನು ಗಳಿಸ್ಕೊಂಡು ಹೋಗಬೇಕು. ಜನಗಳಲ್ಲಿ ಯಾವಾಗ ನಾವು ಒಳ್ಳೆಯ ವಿಶ್ವಾಸವನ್ನು ಗಳಿಸ್ಕೊತೀವಿ ಆವಾಗ ನಾವು ಒಳ್ಳೆಯ ವಿಶ್ವಾಸವನ್ನು ಗಳಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಆ ಕೆಲಸವನ್ನು ನಮ್ಮ ಎಲ್ಲ ಅಭ್ಯರ್ಥಿಗಳು ನಿಂತ್ಕೊಂಡು ಇವತ್ತೇನು ಸಂತೋಷವಾಗಿದ್ದೀರಿ, ಅದೇ ಸಂತೋಷವನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು. ಇಲ್ಲ, ಭಾಳ ಕಷ್ಟ ಬಿದ್ದಿದ್ದೀರಿ, ಅದ್ರ ಬಗ್ಗೆ ನಾವು ಯಾರು ಹೇಳ್ಬೇಕಾಗ್ತಿಲ್ಲ. ಆ ಕಷ್ಟವನ್ನು ಇವತ್ತು ಎಲ್ಲರೂ ಸಂತೋಷವಾಗಿ ಸಂತೋಷವಾಗಿ ಎಲ್ಲರೂ ಸಹ ಭಾಗಿಗಳಾಗಿದ್ದೀರಿ. ಆ ಕೆಲಸವನ್ನು ತಾವೆಲ್ಲರೂ ಮಾಡಬೇಕು ನಿರ್ದೇಶಕರುಗಳು ಅಂತ ಹೇಳಿ ಎಲ್ಲ ಊರುಗಳಿಗೂ ಒಂದೊಂದು ಕೊಟ್ಟಿದ್ದರು, ಎಕ್ಸೆಪ್ಟ್ ದೇವಸಂದ್ರ.
ದೇವಸ್ಥಾನದ ಪರವಾಗಿ ನಾನು ನಿಂತ್ಕೊಂಡಿದ್ದೇನೆ.
ದೇವಸಂದ್ರ ಬಿಟ್ಟರೆ ಪ್ರತಿಯೊಂದು ಊರಿಗೂ ಒಬ್ಬೊಬ್ಬ ಕ್ಯಾಂಡಿಡೇಟ್ಗಳನ್ನ ಮಾಡಿದ್ದೀರಿ. ಅದು ಬಹಳ. ಆಮೇಲೆ ಎಲ್ಲ ಜಾತಿಯವ್ರಿಗೂ ಸಹ ಪ್ರಿಫರೆನ್ಸ್ ಕೊಟ್ಟಿದ್ದು ಬಹಳ ಅನುಕೂಲ ಆಯಿತು. ಮೊನ್ನೆನೇ ಹೇಳಿದ್ರು ನಟರಾಜು, ಯಾಕೆ ಎಸ್ಪೆಷಲಿ ಬೊಮ್ಮನಹಳ್ಳಿ, ಚಂದ್ರ ಎಲ್ಲ ಕಡೆನೂ ಬಹಳ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾನೆ. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದರಿಂದ ಪ್ರತಿಫಲನ ಇವತ್ತು ನಾವು ಅನುಭವಿಸಿದ್ದೀವಿ. ಆದ್ದರಿಂದ ತಾವೆಲ್ಲರೂ ಸಂತೋಷಕರವಾಗಿರತಕ್ಕಂಥ ದಿವಸವನ್ನು ಅದೇ ರೀತಿ ಈ ಸಂತೋಷವನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ತಮ್ಮೆಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಭಗವಂತ ಪ್ರಾರ್ಥಿಸ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಆಮೇಲೆ ಯುಗಾದಿ ಹಬ್ಬ ಬರ್ತಾ ಇದೆ. ಯುಗಾದಿ ಹಬ್ಬದ ಶುಭಾಕಾಂಕ್ಷೆಗಳನ್ನು ತಮ್ಮೆಲ್ರಿಗೂ ನಾನು ಹೇಳುತ್ತೇನೆ. ವರ್ಷ ಏನು ಗೆದ್ದಿದ್ದ ಗೆದ್ದಿದ್ದೀರಿ, ಇದನ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಏಕೆಂದರೆ ನಾನು ಮೊನ್ನೆನೇ ಹೇಳಿದೆ ನಟರಾಜ್ ಅವ್ರಿಗೆ, ಹನ್ನೆರಡು ಹನ್ನೆರಡು ಬರಬೇಕು ಬರುತ್ತಪ್ಪ ಅಂತ.
ಎಲ್ಲ ಎಲ್ಲ ಹನ್ನೆರಡು ಹನ್ನೆರಡು ಗೆದ್ದವನೆ.
ನಾನು ಮೊದಲೇ ಗೊತ್ತಿತ್ತು
ಹನ್ನೆರಡು ಹನ್ನೆರಡು ಗೆದ್ದವನೆ ಎಲೆಕ್ಷನ್.
ಅಂತ.
ನೋಡೋಣ. Thanks ಅಣ್ಣ.
ಆದರೆ ರಿಸಲ್ಟ್ಸ್ ಬರೋ ತನಕ ಕಾಯಬೇಕಾಗ್ತಂತ ಒಂದು ಪ್ರಮೇಯ ಬಂತು.
ಯಜಮಾನ್ರು ಇಂಟರ್ವ್ಯೂ ಕೊಡ್ತಾ ಇದ್ದಾರೆ ಯಜಮಾನ್ರು.
ಅದರಿಂದ ತಮ್ಮೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಭಗವಂತ ಪ್ರಾರ್ಥನೆ ಮಾಡಿ ತಮ್ಮೆಲ್ಲರಿಗೂ ಚೆನ್ನಕೇಶವ ಸ್ವಾಮಿ, ಬಸವೇಶ್ವರ ಸ್ವಾಮಿ, ಎಲ್ಲ ದೇವರುಗಳನ್ನು ಒಳ್ಳೇದು ಮಾಡಲಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಂಡು.
ಸರಿ ಸರಿ ಸರಿ.